ಪ್ರೊಫೆಸರ್ ತಿಪ್ಪರ್ಲಾಗ ಹಾಕಿದ್ರು ಅವರ ಚಾಮುಂಡಿ ಬೆಟ್ಟವನ್ನ ಏನೋ ನಾವು ನಡಿಗೆ ಮಾಡಿ ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಮಾಡಕ್ ಸಾಧ್ಯ ಇಲ್ಲ. ನೋಡೋಣ ಅದೇನಾಗುತ್ತೋ. ನಾಡ ಹಬ್ಬ ನಾಡ ಹಬ್ಬನೇ, ಅದು ಯಾವುದೇ ಕಾರಣಕ್ಕೂ ಅವ್ರ ಅಪ್ಪನ ಮನೆ ಹಬ್ಬ ಅಲ್ಲ. ನಮ್ಮ ನಾಡಿನ ಹೆಣ್ಮಗಳು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಮಗೆ ಹೆಮ್ಮೆ ಇದೆ. ಜನ ಒಪ್ಲಿ ಬಿಡ್ಲಿ, ಇನ್ ಮುಂದೆ ಸರ್ಕಾರ ಮತ್ತು ಕಾನೂನು ನೋಡ್ಕೊಳ್ಳಿ ಅಷ್ಟೇ. ಅದನ್ನು ಎಲ್ರಿಗೂ ನಮಸ್ಕಾರ. ಬಾನು ಮುಸ್ತಾಕ್ ಅವರು ದಸರಾ ಉದ್ಘಾಟನೆ ಅವತ್ತು ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲರೂ ದಸರೆಯ ಒಂದೆಲ್ಲ ಈ ಬೊಂಬೆಗಳಾಗಿ ಇವತ್ತು ನಾವು ಕುತ್ಕೊಂಡಿದ್ದೀವಿ. ಅದು ಸಂತೋಷ ಆಗ್ತಾ ಇದೆ. ಬೊಂಬೆಗಳಂದ್ರೆ ನಾವು ಮನುಷ್ಯ ಜೀವಿಗಳು ಬೊಂಬೆಗಳಾಗಿ ಇವತ್ತು ನಾವು ಕುತ್ಕೊಂಡು ಅವ್ರ ಪರವಾಗಿ ಧ್ವನಿಯನ್ನು ನಾವು ಎತ್ತಾ ಇದ್ದೇವೆ. ಬೊಂಬೆ ಅಂದ್ರೆ ಸೈಲೆಂಟ್ ಬೊಂಬೆ ಅಲ್ಲ, ಮಾತಾಡುವ ಬೊಂಬೆಗಳು ನಾವು. ಆ ಧರ್ಮರಾಯ ಸ್ವಾಮಿ ಕರಗವನ್ನ ದರ್ಗಾಗೆ ತಗೊಂಡೋಗುವ ಪರಂಪರೆ ಸಂಪ್ರದಾಯಕ್ಕೆ ನಾವು ಹತ್ತಿರವಾಗಿದ್ದೇವೆ. ಹಾಗಿರುವಂತ ಇದರಲ್ಲಿ ಇವತ್ತು ಯಾರು ಹಿಂದುತ್ವವಾದಿಗಳು, ಕೋಮುವಾದಿಗಳು ಬಾನು ಮುಸ್ತಾಕ್ ಅವ್ರ ಉದ್ಘಾಟನೆಯನ್ನ ಇವತ್ತು ಅವರು ವಿರೋಧ ಮಾಡ್ತಾ ಇದ್ದಾರೋ ಅವರನ್ನ ನಾವು ಕಟುವಾಗಿ ಬಲವಾಗಿ ನಾವು ಅವ್ರನ್ನ ನಿಂದಿಸ್ತಾ ಇದೀವಿ. ಅದು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ದು ಕ್ಲಿಯರ್ ಸ್ಟ್ಯಾಂಡ್ ಆಗಿರ್ತದೆ. ಏನ್ ಹೇಳ್ತೀವಿ, ಸಂವಿಧಾನದ ಆಶಯದಲ್ಲಿ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ, ಆ ಸರ್ಕಾರದಲ್ಲಿ ಮತ್ತು ಅಲ್ಲಿರುವಂತಹ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ನಾವು ಬಾನು ಮುಸ್ತಾಕ್ ಅವ್ರು ಮಾಡುವ ಈ ಉದ್ಘಾಟನೆಯನ್ನ ಮನದುಂಬಿದ ಶುಭಾಶಯಗಳನ್ನ ಸರ್ಕಾರಕ್ಕೂ ಮತ್ತು ಅವರಿಬ್ಬರಿಗೂ ಹೇಳ್ತಾ ಅವರೇ ಉದ್ಘಾಟನೆ ಮಾಡಬೇಕು ಅಂದ್ರೆ ನಾವು ಸಂಪೂರ್ಣವಾಗಿ ಅವ್ರ ಜೊತೆ ನಿಂತ್ಕೊಳ್ತೀವಿ. ಇದು ಬಂದು ಅವ್ರ ಮನೆ ಹಬ್ಬ ಅಲ್ಲ. ಅವ್ರ ಮನೆ ಹಬ್ಬ ಆಗಿದ್ರೆ, ಅವ್ರದ್ದು ವರ್ಗದ ಹಬ್ಬ ಆಗಿದ್ರೆ ಅದು ಬೇರೆ ವಿಷಯ ಆಗ್ತಾ ಇದೆ. ಇದು ನಾಡ ಹಬ್ಬ. ಕರ್ನಾಟಕ ಒಂದು ನಾಡಾಗಿರ್ಬೇಕು. ಆ ನಾಡಲ್ಲಿ ಹಬ್ಬ ಆಗ್ತಾ ಇದೆ. ಆ ಹಬ್ಬವನ್ನ ನಾವು ಸಂಭ್ರಮ ಮಾಡುವಂತ ಈ ಒಂದು ವೇದಿಕೆಗೆ ನಾವು ಸಾಕ್ಷಿ ಆಗ್ತಾ ಇದ್ದೇವೆ. ಅದಕ್ಕೇನಾಗುತ್ತೆ ಅಂತಂದ್ರೆ, ಈ ಸ್ವಲ್ಪ ಜನ ಹೇಳ್ತಾ ಇದ್ರು, ಅವರು ಕುಂಕುಮ ಇಡಬೇಕು, ಅವರ ಅರ್ಶಿನ ಹಚ್ಬೇಕು, ಅವ್ರ ಆರತಿ ತಗೊಳ್ಬೇಕು, ಅವ್ರ ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಬೇಕು ಅಂತ. ಈಗ ಈ ಧರ್ಮಾಂಧತೆಯಲ್ಲಿ ಮತ್ತು ಮತಾಂಧರ ಈ ಒಂದು ಕಾಯ್ದೆ ಬಂದಾಗ ಈ ಕ್ರಿಶ್ಚಿಯನ್ಸ್ ಎಲ್ಲ ಬಲವಂತವಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಕಾಯ್ದೆ ಪಾಸ್ ಮಾಡಿದ್ರು ಲಾಸ್ಟ್ ಬಿಜೆಪಿ ಗೌರ್ಮೆಂಟ್ನಲ್ಲಿ. ಈಗ ಬಾನು ಮುಸ್ತಾಕವನ್ನ ಬಲವಂತವಾಗಿ ಕುಂಕುಮ ಇಕ್ಬೇಕು, ಅರ್ಶಿನ ಇಕ್ಬೇಕು, ಪೂಜೆ ಮಾಡಬೇಕು, ಮಂಗಳಾರತಿ ತಗೊಳ್ಬೇಕು ಅಂತಂದ್ರೆ ಇವ್ರ ಮೇಲೆ ನಾವು ಯಾವಾಗ ಒಂದು ಸಪ್ರೇಟ್ ಕಾನೂನು ತಗೊಂಡ್ಬರ್ಬೇಕು ಅಂತ ಈ ಸಮಾಜಕ್ಕೆ ಮತ್ತು ಈ ವ್ಯವಸ್ಥೆಗೆ ಪ್ರಶ್ನೆ ಮಾಡ್ತಾ ಹೋಗ್ತಾ ಇದ್ದೀವಿ. ಇವರ ಉದ್ದೇಶ ಏನಾಗಿದೆ ಅಂತಂದ್ರೆ, ಶಾಂತಿಯನ್ನ ಕರ್ನಾಟಕದಲ್ಲಿ ಕೆಡಬೇಕು. ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಅವರಿಗೆ ತಲೆ ಇದೆಯೋ, ಬುಡ ಇದೆಯೋ, ಬುದ್ಧಿ ಇದೆಯೋ, ಮೆದುಳಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ತುಂಬಾ ಅನವಶ್ಯಕವಾಗಿ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಿದ್ದಾರೆ. ಅದನ್ನ ಆ ಚಾಮುಂಡೇಶ್ವರ ಅವ್ರಿಗೆ ವಾಪಸ್ ನೋಡ್ಕೊಳ್ಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಅದಕ್ಕೆ ನಮ್ಮ ಇವರು ಜಿ ಎಸ್ ಶಿವರುದ್ರಪ್ಪ ಒಂದು ಪದ್ಯ, ಇದು ಏನು ಇದೊಂದು ಪದ್ಯ ಬರೀತಾರೆ. ಎಲ್ಲೋ ಹುಡುಕಿದ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ನಮ್ಮೊಳಗೆ. ಕೊನೆ ಇದು ಸ್ಟಾನ್ಸ ಹೇಳ್ತದೆ, ಹತ್ತಿರವಿದ್ದು ದೂರ ನಿಲ್ಲುವೆವು ನಾನು ಅಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಇದು ಈ ಪ್ರಸ್ತುತ ಕಾಲಕ್ಕೆ ಎಷ್ಟು ಹತ್ತಿರವಾಗಿದೆ ಅಂದರೆ ನಾವು ಯೋಚನೆ ಮಾಡಲೇಬೇಕಾಗಿದೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಕೊನೆಯದಾಗಿ ಹೇಳೋದು ಏನು ಅಂತಂದ್ರೆ, ಹಲವಾರು ಹಿಂದೂಪರ ಸಂಘಟನೆಗಳು ನಮ್ಮ ಬಾನು ಮುಸ್ತಾಕ್ ಅವ್ರನ್ನ ಭೇಟಿ ಮಾಡಿ ಯಾವುದೇ ಕಾರಣಕ್ಕೂ ನೀವು ದಸರಾ ಉದ್ಘಾಟನೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಎಸ್ಪೆಷಲಿ ಹಿಂದೂ ಪರ ಸಂಘಟನೆಗಳು ಯಾರು ಕೆಲಸ ಮಾಡ್ತಾ ಇದ್ರು ಅಂತ ಅವರು ಎಲ್ಲ ಹೋಗಿ ಇಷ್ಟು ಪ್ರೆಷರ್ ಹಾಕ್ತಾ ಇದ್ದಾರೆ. ನನಗೆ ಈ ಸಮಯದಲ್ಲಿ ಗೌರಿ ಲಂಕೇಶ್ ಅವರನ್ನು ನಾನು ತುಂಬಾ ನೆನೆಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸರ್ಕಾರಕ್ಕೆ ನಾವೇನು ಒತ್ತಾಯವನ್ನ ಮಾಡ್ತೀವಿ ಅಂತಂದ್ರೆ, ಬಾನು ಮುಸ್ತಾಕ್ ಅವ್ರಿಗೆ ಅತ್ಯುನ್ನತ ಮಟ್ಟದ ಒಂದು ಭದ್ರತೆಯನ್ನ ಕೊಡಬೇಕು. ಅವ್ರಿಗೆ ಯಾವುದೇ ಕಾರಣಕ್ಕೂ ಏನು ಹೆಚ್ಚು ಕಡಿಮೆ ಆಗಬಾರದು. ಸಪೋಸ್ ಏನು ಅವ್ರಿಗೆ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಈ ಜನ ಯಾರು ಇವತ್ತು ಅಷ್ಟು ವಿರೋಧ ಮಾಡ್ತಾ ಇದಾರಲ್ಲ ಅವರೆಲ್ಲರೂ ಕೂಡ ಜವಾಬ್ದಾರಿ ಆಗ್ತದೆ ನಾವು ತುಂಬಾ ನೆನಪಲ್ಲಿ ಇಟ್ಕೊಳ್ಬೇಕಾಗ್ತದೆ. ಜೊತೆಗೆ ನಾಡ ಹಬ್ಬ ನಾಡ ಹಬ್ಬನೇ, ಅದು ಯಾವುದೇ ಕಾರಣಕ್ಕೂ ಅವ್ರ ಅಪ್ಪನ ಮನೆ ಹಬ್ಬ ಅಲ್ಲ. ಈ ಕಾರಣಕ್ಕಾಗಿ ನಾವು ಬಾನು ಮುಸ್ತಾಕ್ ಅವರನ್ನ ಮತ್ತು ಸರ್ಕಾರವನ್ನ ತಗೊಳ್ಳೋ ನಿಲುವನ್ನ ಅವರು ಕ ಮುಂದೆ ಹೋಗ್ಬೇಕು. ಅವ್ರ ಜೊತೆಯಲ್ಲಿ ಇಷ್ಟು ಮಹಿಳಾ ಸಂಘಟನೆ, ಯುವ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಚಳುವಳಿಗಳು, ಲೈಂಗಿಕ ಅಲ್ಪಸಂಖ್ಯಾತರು, ಲೈಂಗಿಕ ಕಾರ್ಯಕರ್ತೆಯರು ಎಲ್ಲರೂ ಸೇರಿದಂತೆ ಸಹಸ್ರ ನಾಗರಿಕ ಚಳುವಳಿ ಬಾನು ಮುಸ್ತಾಕ್ ಅವರ ಬೆನ್ನಿಗೆ ನಾವು ನಿಂತ್ಕೊಳ್ತೀವಿ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಹೇಳ್ತಾ ಇದ್ದೀವಿ. ಇದನ್ನ ನಾವು ಮಾಡ್ತಾ ಇರೋದು ನಾವೆದ್ದು ನಿಲ್ಲದಿದ್ದರೆ ಒಂದು ಒಕ್ಕೂಟದ ಕಡೆಯಿಂದ ಮಾಡ್ತಾ ಇದ್ದೀವಿ.